ಎಲ್ಲಿ ಕುಂದಿರ್ತೇಪ್ಪ ಸಂಡಾಸ್ಕ?
ಮೃತ್ಯುಂಜಯ ಮಠದ ಬಲ್ಲಿ.
ಪ್ರಶಾಂತ್
ದೋಸ್ತ್ರ, ಬಾಳ ದಿನದ ಮ್ಯಾಗ ದಾಂಡೇಲಿ ಬಂದೀವಿ. ಯಾರ್ಯಾರಪ್ಪ ಅಂತಂದ್ರ ನಮ್ಮ ಇದು ಯಾವ್ದು ಕನ್ನಡ ಸಾಲಿ ದೋಸ್ತರು ಇಸು ಮಂದಿ.
2014ನೇ ಬ್ಯಾಚ್.
ಹಾ, 14ನೇ ಬ್ಯಾಚ್.
2016 10th.
Lakshmikanta, ನಾನು, ನಾಗಪ್ಪ.
ನಾಗಲಿಂಗ. ನಮ್ಮ ಏನಂತ ನಮ್ಮ ಟ್ರಿಪ್ ಪ್ಲಾನರ್ ಇವ್ರು, ನಮ್ಮ ಫೋಟೋಗ್ರಾಫರ್ ಇವ್ರು ಯಾರು? ಇವ್ರು ನಮ್ಮ ಮೆಕ್ಯಾನಿಕ್ಗಳು ಇವರು.
ಶ್ರೀಧರ. ಸೈಕಲ್ ಶ್ರೀಧರ.
ಇನ್ನೊಬ್ರು ಎಲ್ಲಾರು? ಎಲ್ಲಾರು? ಎಲ್ಲಿ ಸಂಡಸ್ ಕೂತಾರ?
30 ರೂಪಾಯಿ ಕೊಡ್ತಿದ್ದೆ.
Hi friend.
Hi friend.
ಇವತ್ತು ನಾವು
ನಮ್ಮ ಹಿರಣ್ಣ ಮಾಮ ಸಂಗಟ.
ನಮ್ಮ ಹಿರಣ್ಣ ಸಂಗಟ ಏನಂತಾರದು? ಆಲ್ ಕರ್ನಾಟಕ ಟೂರ್ ಹೊಂಟೀವಿ. ಅದ್ರಾಗ ಇವ ನಮ್ಮ ದೋಸ್ತು ಮನ್ಯಾಗ ಊಟ ಮಾಡಿಲ್ಲ, ಬುತ್ತಿ ಕಟ್ಟ್ಯಾರ, ಅದಕ್ಕೆ ಇಲ್ಲಿ ಬಂದು ಊಟ ಮಾಡಕತ್ತಾರ. ಹಾ. ಇವ ಯಾಕೆ ಇಲ್ಲಿ ಊಟ ಮಾಡಕತ್ತಾನ? ಏನ್ ಮಾಡಕತ್ತಾನ ಇವ?
ಅಂದ್ರೆ
এইবারে তোকে খাবো। অনেক দিন তাজা রক্ত খাইনি। এদিকে আয়, আয় বল।
ಈಗ ಇವತ್ತು ದಾಂಡೇಲಿ ಯಾವ್ದು ಇದು ರೆಸಾರ್ಟ್ ಹೆಸರು ಏನದು?
ಇದು
ಯಾವ್ದು ರೆಸಾರ್ಟ್ ಗೊತ್ತಿಲ್ಲ. 1200 ರೂಪಾಯಿ ತೊಗೊಂಡ್ರು ಪರ್ ಹೆಡ್ಡಿಗೆ. ಒಬ್ಬರಿಗೆ 1200 ರೂಪಾಯಿ ತೊಗೊಂಡಾರ. ಮೂರು ಟೈಮ್ ಊಟ ಎಲ್ಲ, ಚಾ, ಬೀಡಿ, ಸಿಗರೇಟು ಎಲ್ಲ ಕೊಡ್ತಾರೆ. ಇದು ನಮ್ಮ ರೂಮು. ಈ ರೂಮ್ ನಿನಗೆ ತೋರಿಸ್ಲೆ.
ನನಗ್ ತೋರ್ಸು ನನಗ.
ಈ ರೂಮ್ನಾಗ 6 ಬೆಡ್ ಅದಾವ. 6 ಬೆಡ್, ನಾವು 8 ಜನ ಇದೀವಿ. ನಮ್ಗೆ 2 ರೂಮ್ ಕೊಟ್ರ. ಒಂದೇ ರೂಮ್ನಾಗ 4 ಜನ, ಇದ್ರಾಗ 6 ಜನ ಅಂದ್ರೆ ನಾವು 4 ಜನ ಇರೋದು. ಅದಕ್ಕೆ ನಾಲ್ಕು ಇನ್ನೂ ಒಂದಿಷ್ಟು ಜನ ಇದ್ದಾರೆ, ಇವ್ರು ಇನ್ನೊಂದಿಷ್ಟು ಜನ ಸವಾಸ್ಗಳು. ಇವ್ರು ಇಲ್ಲೇ ಅದಾರ, ಎಲ್ಲ ಪ್ಲಾನಿಂಗ್ ಮಾಡ್ಲತ್ತಾರ. ನಮ್ಮ ಟ್ರಿಪ್ ಪ್ಲಾನರ್ ಇವ. ಇದು ನಾವು ಉಳ್ಕೊಂಡಿರುವಂಥ ರೆಸಾರ್ಟ್ ರೂಮ್. ವಿಡಿಯೋ ಬರ್ಬೇಕಂತ ನಡ್ಬರ್ಕ್ ಹೋಗಕ್ಕೆ ಪೋಸ್ಟ್ ಕೊಡ್ತಾನೆ ನಿಮ್ಗೆ. ಶಿರಾ, ಚಟ್ನಿ, ಸಾರ, ಇಡ್ಲಿ, ವಡ, ತತ್ತಿ, ಕಲ್ಲಂಗಡಿ ಕಲಾಸ್ ಮಾಡ್ದೇನೆ.
ನಂದು ಯಾವ್ದು ಮಲಕ?
ಹಾಂ, ಇದೆ.
ಇಲ್ಲ
ಹ್ಞೂ,
ನಮ್ಮ ಹುಲಿ ಮಧ್ಯೆ ಬರ್ತೀನಿ.
ಇಲ್ಲಿ ನಾಷ್ಟ ಮಾಡತ್ತೀವಿ ದಾಂಡೇಲಿಯಾಗ. ಅಂತೂ ಇಂತೂ ದಾಂಡೇಲಿ ನಾಷ್ಟ ಮಾಡ್ದೆವು. ನಮ್ಮ ಪ್ಲ್ಯಾನರ್ ಇನ್ನ ತತ್ತಿ ತಿನ್ಲಕತ್ತಾನ. ತತ್ತಿ ತಿನ್ನೋದಾದ್ಮ್ಯಾಗ ನೀ ಏನು ತಿನ್ನತ್ತೀವೋ? ಫ್ರೂಟ್ಸ್. ಕಲ್ಲಂಗಡಿ ಬಾಳಿಕ ಇವ ನೋಡು ಮಗ ಮಾರಿ ಮುಚ್ಕೋತಾನ ಹಡ್ತಾನ ಮಗ. ಇವ್ರಂತ್ರು ಕಟ್ಟಪ್ಪ ಎಲ್ಲ ಇವರು ಸೇಮ.
ಕಟ್ಟಪ್ಪ.
ವಡೆ ವಡೆ ಬೇಕತ್ತ. ವಡೆ ಆತವ ಯಾಕ ವಡೆ ಏನ ಬಿಟ್ಟಾನ. ಹಾಂ ಹಾಂ, ಜಿಗಿ ಜಿಗಿ. ಹಾಂ, ಏ ಸರಿ, ಅವ್ನು ಸಿಗ್ತಾನ ಸರಿ. ಹಾಂ ಅದು ಹಾಂ. ಇದು ದಾಂಡೇಲಿ. ದಾಂಡೇಲಿ ಯಾವ್ದು ರೆಸಾರ್ಟ್ ಅಂತ ಗೊತ್ತಿಲ್ಲ, ಆದ್ರೆ ಸ್ವಿಮ್ಮಿಂಗ್ ಪೂಲ್ ಅದ, ಈಶಾಡಕತ್ತೀವಿ. ಹಾ, ಲಾಗಾಟಿ ಇಲ್ಲ ನೋಡ ಬರ್ತಾನಗ. ಹಾ, ಲಾಗಾಟಿ ಡೊಳ್ಳು ಕುಣಿತಲ್ಲಿಂದ ಲಾಗಾಟಿ ತಲೆ ಬಿಡ್ಕೊತಾನ ನೋಡು. ಹಾಂ.
ಹೇಳ ಮಲಕ.
ಏ ಸುರೇ, ಸುರೇ, ಬಾಯ್, ಬರ್ರಿ, ಒಳಗ್ ಬರ್ರಿ. ಏ, ಏ, ಸಾತ್ ಹೊಡಂಗ್ ಕಾಣ್ತಾರ ಅವ್ರು. ಬರ್ರಿ ಮತ್ತೆ ಒಳಗೆ ಹರ್ಸ್ಕೊಂಡಿರಿ. ಏ, ಜೋಗ ಬೇಡ, ಫೋನ್ ಹಿಂಗೆ.
ಏ, ಬಾರೋ ಬಾಬಾ.
ಹಾಕ್ಯಾ ಫೋನ್.
ನನಗೆ ಗಂಟು ಬಿಡ್ತಾರೆ ಇಬ್ರು.
ಮೊಬೈಲ್ ಅದು ಹರ್ಸ್ಕೊಂಡು ಸಾಗಿ ಹೊಡಿ. ನೋಡು ದೋಸ್ತ, ದುಡ್ಡು ಆದ್ಮೇಲೆ ಟ್ರಿಪ್ ಮಾಡಬೇಡ, ಟ್ರಿಪ್ ಮಾಡ್ಲಿಕ್ಕೆ ದುಡ್ಡು ಮಾಡು. ಮಧ್ಯಾಹ್ನದ ಭೋಜನ ಚಿಕನ್, ಎಗ್ ತತ್ತಿ, ಎಗ್ ಮಸಾಲ.
ಎಗ್ ಮಸಾಲ. ಅವ್ರು ಹೇಳ್ದಂಗೆ ಎಲ್ಲ.
এইবারে তোকে খাবো। অনেক দিন তাজা রক্ত খাইনি। এদিকে আয়, আয় বল।
ಅಣ್ಣ, ಅವ್ನು ಹಿಂದ್ಗಡೆ ಹೋಗೋಣ. ಹಾ. ಹಾ, ಅವ್ನಿಗೆ ಅಣ್ಣ, ಎರಡು ಕಾಲು ಒಳಗಾಕ. ಹಾ, ಕಾಲು ಒಳಗಾಕ, ಎರಡು ಕಾಲ. ಅಣ್ಣ, ಫಾರ್ವರ್ಡ್ ಮಾಡು, ಅಲ್ಲಿಂದ ದೂರ ಅಣ್ಣ, ಈ ಕಡೆ. ಫಾರ್ವರ್ಡ್ ಮಾಡೋಣ, ಫಾರ್ವರ್ಡ್, ಮುಂದೆ, ಫಾರ್ವರ್ಡ್, ಫಾರ್ವರ್ಡ್.
Okay, get back, get back, get back, get back, get back. ಹಾಂ, ಬರ್ರಿ, ನಿಮ್ಮ ಜಾಗದಲ್ಲಿ ಬರ್ರಿ ಎಲ್ಲರೂ. ಹಾಂ, ಆಯ್ತಾ? ಹಾಂ, ಒಂದು ರೂಪಾಯಿ ಆಯ್ತಣ್ಣ, ಅಷ್ಟೇ. ಮೂರು ಸತ ತಗೊಂಡ್ಬಂದಿನ. ಹಾಗಾದ್ರೆ ನಮ್ಗೆ ದಂಡ ಹಾಕ್ತಾರೆ, ಇಲ್ಲಿ ದಂಡ ಹಾಕ್ತಾರೆ ನಮಗೆ, ಅದಕ್ಕೆ. ಓಕೆ, ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ. ಹಾಂ, ಪ್ಯಾಡಲ್ ಪಾಸ್ ಮಾಡಿ, ಹೆಲ್ಮೆಟ್ ಅಲ್ಲೇ ರಿಮೂವ್ ಮಾಡಿ. ಅಲ್ಲಿ ಅಲ್ಲಿ ಹೋಗಿ, ಪ್ರಾಪರ್ಟಿಗೆ ಹೋಗಿ. ಬರ್ರಿ, ಒನ್ ಬೈ ಒನ್ ಬರ್ರಿ. ಹೆಂಗೈತಣ್ಣ ಎಕ್ಸ್ಪೀರಿಯನ್ಸ್? ಪ್ಯಾಡಲ್ ಪಾಸ್ ಮಾಡಿ, ಪ್ಯಾಡಲ್ ಪಾಸ್ ಮಾಡಿ. ಅಣ್ಣ, ವಿಡಿಯೋ ಚಾಲು ಐತೆ, ಚಾಲು ಐತೆ, ವಿಡಿಯೋ ಚಾಲು ಐತೆ. ಹಾಂ, ಬಾ ಅಣ್ಣ, ಹಾಂ.
Super, super. ನಮ್ಮ ಬಿಜಾಪುರ ಬಾಯ್ಸ್ ಹರಿದು 12 ಐತಿ ಇವತ್ತು ನಮ್ಮ.
ಓಕೆ ಅಣ್ಣ, ಫಾರ್ವರ್ಡ್ ಮಾಡಿ, ಮುಂದೆ ಫಾರ್ವರ್ಡ್, ಮುಂದೆ ಫಾರ್ವರ್ಡ್ ಅಣ್ಣ, ಫಾರ್ವರ್ಡ್ ಅಣ್ಣ, ಫಾರ್ವರ್ಡ್. ಓಕೆ, ಪ್ಯಾಡಲ್ ಸ್ಟಾಪ್ ಮಾಡೋಣ, ಪ್ಯಾಡಲ್ ಸ್ಟಾಪ್.
Run.
Okay, forward ಮಾಡಿ, ಮತ್ತೊಂದ್ಸಲ ಹೋಗೋಣ, ಫೋಟೋ ಹೊಡೆಯೋದು ಅಲ್ಲಿ ಮೆಮೊರಿ ಕಾರ್ಡ್ ತಗೊಂಬರೋಣ. ಓಕೆ, ಫಾರ್ವರ್ಡ್ ಮಾಡಿ, ಫಾರ್ವರ್ಡ್. ಹಾಂ, ಫಾರ್ವರ್ಡ್. ಹಾಂ, ಹಾಂ, ಹಾಂ. ಕುಂಡಿ ಬಲ್ಲೆ, ಕುಂಡಿ ಬಲ್ಲೆ. ಹೌದಾ? ಯಾವೇ? ಹಾಂ, ಮೆಮೊರಿ ಕೊಡಲ್ಲ, ಆಂಡ್ರಾಯ್ಡ್ ಫೋನಲ್ಲಿ ಹಾಕ್ತಾರೆ. ಹಾಂ, ಆಂಡ್ರಾಯ್ಡ್ ಫೋನ್. ಹಾಂ, ನಮ್ದು ಇದು ಐಫೋನ್, ವಿವೋ, ವಿವೋ ಆಯ್ತಲ್ಲ, ವಿವೋ, ಸ್ಯಾಮ್ಸಂಗ್, ಅದ್ರ ಫೋನ್ ಹಾಕ್ತಾರೆ. ಐಫೋನಿಗೆ ಹಾಕ್ಬೇಕಂದ್ರೆ ಬೇರೆ ಆ್ಯಪ್ ತಗೋಬೇಕು. ಅದಕ್ಕೆ ಫಾರ್ವರ್ಡ್ ಮಾಡಿ, ಫಾರ್ವರ್ಡ್, ಮುಂದೆ ಫಾರ್ವರ್ಡ್, ಸ್ವಲ್ಪ ಫಾರ್ವರ್ಡ್. ಫಾರ್ವರ್ಡ್ ಮಾಡಿ, ಫಾರ್ವರ್ಡ್.
ಅಣ್ಣ, ಇಲ್ಲ, ಚಾರ್ಜಿಂಗ್ ಮಾಡಬೇಡ. ಏ ದಾದಾ. ಓಕೆ, ಪ್ಯಾಲೇಸ್ ಸ್ಟಾಪ್ ಮಾಡಿ, ಪ್ಯಾಲೇಸ್ ಸ್ಟಾಪ್. ಓಕೆ, ಫಾರ್ವರ್ಡ್ ಮಾಡಿ, ಮುಂದೆ ಫಾರ್ವರ್ಡ್, ಮುಂದೆ ಫಾರ್ವರ್ಡ್, ಸ್ಲೋ ಆಗಿ forward. Okay, palace stop, palace stop, palace stop ಅಣ್ಣ, palace stop. Get back, get back, get back, get back, get back. Okay, forward ಮಾಡಿ, ಫಾರ್ವರ್ಡ್. ಇಲ್ಲ, ಇಲ್ಲ, palace stop, palace stop, stop, stop. Okay, forward, forward ಮಾಡಿ, ಸ್ವಲ್ಪ ಮುಂದೆ forward. Okay, all open, get out. Okay, forward, forward ಮಾಡಿ, ಫಾರ್ವರ್ಡ್ ಮಾಡಿ, ಫಾರ್ವರ್ಡ್. ಓಕೆ, ಫಾರ್ವರ್ಡ್ ಮಾಡಿ, ಮುಂದೆ ಫಾರ್ವರ್ಡ್. ಓಕೆ, ಪ್ಯಾಲೇಸ್ ಸ್ಟಾಪ್ ಮಾಡಿ, ಪ್ಯಾಲೇಸ್ ಸ್ಟಾಪ್. ಓಕೆ, ಮುಂದೆ ನೋಡ್ರಿ, ಫ್ರಂಟ್ ಕಡೆ. Okay, palace stop. Okay, all open, get out. ಹಾಂ, ಮುಂದ್ಕಡೆ ನೋಡಬೇಕು, ಫ್ರಂಟ್ ಕಡೆ. Okay, get back, get back, get back, get back. Okay, forward ಮಾಡಿ, ಮುಂದೆ ಫಾರ್ವರ್ಡ್. ಇದು 80 ಅಡಿ ಐತೆ. ಫಾರ್ವರ್ಡ್ ಮಾಡ್ರಿ, ಮುಂದ್ ಕಡೆ ಫಾರ್ವರ್ಡ್ ಮಾಡ್ರಿ, ಮುಂದ್ ಕಡೆ ಫಾರ್ವರ್ಡ್, ಮುಂದಿಂದ ಹಿಂದೆ ಜಗ್ಬೇಕು, ಫಾರ್ವರ್ಡ್, ಫಾರ್ವರ್ಡ್.
Okay, paddle stop ಮಾಡ್ರಿ ಎಲ್ಲರೂ, paddle stop. Okay, hold open, get down. Okay, get back. Okay, ಇಲ್ಲಿ ನೋಡ್ರಿ, ನೀವು ಗೆಟ್ ಡೌನ್ ಆಗ್ತಿರಲ್ಲ, ಮುಂದ್ ಕಡೆ ನೋಡ್ಬೇಕು. ಮುಂದಿಂದ ಫ್ರಂಟಿಂದ ಫೋಟೋ ತೆಗಿತಾರೆ ಅವರು, ಗೊತ್ತಾಯ್ತಾ? ಫಾರ್ವರ್ಡ್ ಮಾಡಿ, ಮುಂದ್ ಕಡೆ ಫಾರ್ವರ್ಡ್. ಓಕೆ, ಪ್ಯಾಡಲ್ ಸ್ಟಾಪ್ ಮಾಡ್ರಿ, ಪ್ಯಾಡಲ್ ಸ್ಟಾಪ್. ಕಾಲಾಗ ಬಿಡ್ರಿ ಎಲ್ಲರೂ, ಕಾಲಾಗ ಬಿಡ್ರಿ, ಕಾಲಾಗ ಬಿಡ್ರಿ ಎಲ್ಲರೂ. बोलो काली मैया की, बोलो काली मैया की. ಅಷ್ಟಾಗಲ್ಲ, ಅವ್ರು ಹತ್ರ ಹತ್ಲಿ ಕೊಡ್ರಿ ಅವ್ರಿಗೆ ಸ್ವಲ್ಪ. ಸೀಟ್ ಕೊಟ್ಟಿರು, ಸೀಟ್ ಕೊಟ್ಟಿರು. ಆರಾಮ ಆರಾಮಾಗಿ ಆರಾಮಾಗಿ. ಹಾ, ಈ ಕಡೆ ಬಾ. ಈ ಕಡೆ, ಈ ಕಡೆ ಬಾ. ಈ ಕಡೆ ಬಾ. ಅಣ್ಣ, ಅಣ್ಣ, ಹಗ್ಗ, ಹಗ್ಗ ಕೆಳಗಡೆ ತರಬೇಕು. ಓಕೆ, ನಿಮ್ಮ ನಿಮ್ಮ ಪ್ಲೇಸಲ್ಲಿ ಅಲ್ಲಿ ಹೋಗ್ರಿ ಎಲ್ಲರೂ. ಹಿಂದ್ಗಡೆ ಹೋಗ್ರಿ ಒಂದ್ಸಲ. ಟೀಮ್ ವರ್ಕ್. ನಿಮ್ಮ ನಿಮ್ಮ ಎಲ್ಲರೂ ಹಿಂದ್ಗಡೆ ಹೋಗ್ರಿ, ಎಲ್ಲರೂ ಹಿಂದ್ಗಡೆ ಹೋಗ್ಬೇಕು ಆ ಕಡೆ, ಆ ಸೈಡ್ಗೆ ಎಲ್ಲರೂ. ಟೀಮ್ ಫೋಟೋ, ಒಂದು ಟೀಮ್ ಫೋಟೋ. ಓಕೆ, ಫಸ್ಟ್ ಅಣ್ಣ, ಜಂಪ್. ಹಾಂ, ಓಕೆ ಅಣ್ಣ, ಜಂಪ್. ಓಕೆ ಅಣ್ಣ, ನೆಕ್ಸ್ಟ್. ಹಾಂ, ನೆಕ್ಸ್ಟ್ ಅಣ್ಣ. ಹಾಕ್ತ ಕಣ್ಣಿಗೆ ಮಜ್ಜಿಗೆ. ಹಾಂ, ಹಾಕಣ ನೆಕ್ಸ್ಟ್. ಹೌದಾ, ನೆಕ್ಸ್ಟ್ ಅಣ್ಣ. ಅಣ್ಣ, ನೆಕ್ಸ್ಟ್ ಹಾಕು. ಗಾಗಲ್ ನೋಡಣ್ಣ, ಗಾಗಲ್. ಹಾಂ ಹಾಂ, ಆ ಕಡೆ ಹೋಗು, ಅವ್ರ ಕಡೆ ಹೋಗು. ಜಸ್ಟ್ ಫ್ಲೋಟ್ ಮಾಡ್ರಿ, ಏನಾಗಲ್ಲ ಅಣ್ಣ. ಹಂಗೆ ಹಂಗೆ ಇಲ್ಲ, ಕೈ ಬಿಡೋಣ. ಬ್ಯಾಕ್ ಸೈಡ್ ಫ್ಲೋಟ್ ಆಗ, ಬ್ಯಾಕ್ ಸೈಡ್ ಫ್ಲೋಟ್ ಆಗ. ನಿಮ್ ಹೋಗಲ್ಲ ಒಳಗ, ಬ್ಯಾಕ್ ಸೈಡ್ ಫ್ಲೋಟ್ ಮಾಡ ಅಣ್ಣ. ಹಂಗಲ್ಲ, ಹಿಂಗ್ ಹೊಡ್ಬೇಕು, ಹಿಂಗೆ. ಹಾಂ ಹಾಂ, ಹಂಗೆ, ಹಾಂ, ಹಂಗೆ ನೋಡ. ಓಕೆ, ಎಲ್ಲರೂ ಇಲ್ಲಿ ಬರ್ರಿ. ಹಾಂ, ಓಕೆ, ಫಾರ್ವರ್ಡ್ ಮಾಡಿ, ಫಾರ್ವರ್ಡ್. ಓಕೆ, ಪ್ಯಾಡಲ್ ಸ್ಟಾಪ್ ಮಾಡಿ ಎಲ್ಲರೂ, ಪ್ಯಾಡಲ್ ಸ್ಟಾಪ್. ಓಕೆ, ಪ್ಯಾಡಲ್ ಅನ್ನ ಪಾಸ್ ಮಾಡಿ ನನ್ನ ಕಡೆ.
ಹೆಲ್ಮೆಟ್ ಇರಲಿ, ಇಲ್ಲಾಂದ್ರೆ ರಿಮೂವ್ ಮಾಡಿ ಆಮೇಲೆ ಹಾಕೋಬೇಕು. ಓಕೆ, ಎಲ್ಲರೂ ಹಾಯ್ ಅನ್ರಿ ಒಂದ್ಸಲ. ಓಕೆ, ಪೀಪ್ ಇಪೀಪ್ ಇಪೀಪ್ ಇಪೀಪ್. Coca Cola Pepsi, Coca Cola Pepsi. बोलो काली मैया की, बोलो काली मैया की, बोलो काली मैया की. Okay, one by one down ಆಗ್ರಿ.
ಇವನು ಯಾರಪ್ಪ ಅಂದ್ರೆ ಬಾಲ್ಯನ ವಿಡಿಯೋ ಮಾಡಕತ್ತ ನೀವು. ಇಲ್ಲಿ ಬಂದವ ಇವು ಹುಡ್ರು ಹುಡ್ರು ಮಾಡಕತ್ತಾವ. ಇರಲಿ, ಇದು ಯಾವುದೋ ಊರ ಏನು ಗೊತ್ತಿಲ್ಲ. ನಮ್ಮ ಅಡ್ಗೆ ಭಟ್ರು ಅಡುಗೆ ಮಾಡಕತ್ತಾರ. ಇವ್ರು ನಮ್ಮ ಕಾಯಿಪಲ್ಲೆ ಹೋಳವ್ರು. ಇವರು ಕಾಯಿಪಲ್ಲೆ ಇದು ಮಾಡಕತ್ತಾರ, ಸಣ್ಣ ಮಾಡಕತ್ತಾರ. ನಮ್ಮ ಗಾಡಿ ಅಲ್ಲಿ ನಿಂತದ. ಇಲ್ಲಿ ಯಾವುದೋ ಗಣೇಶನ ಗುಡಿ ಅದ. ಇಲ್ಲಿ ಗಣೇಶನ ಗುಡಿ ಮುಂದೆ ನಾಷ್ಟ ಮಾಡ್ಬೇಕು. ಈಗ ಟೈಮ 11 ಗಂಟೆ. 11 ಗಂಟೆಗೆ ನಾಷ್ಟ ರೆಡಿ ಮಾಡಕತ್ತೀವಿ. ಏನು ಒಬ್ರಿಗೆ ನಾಷ್ಟ ಮಾಡೋಕೆ ಬರಲ್ಲ, ಆದ್ರೆ ಏನು ಮಾಡ್ತೀವಿ ಗೊತ್ತಿಲ್ಲ. ಅರ್ಧ. ಏನು ಡಿಬ್ಬಿ ಹೆಬ್ಬಲಕ್ಕೆ ಬರ್ಲಿಕ್ಕದಲ್ಲ. ಹಾಯ್ ಆಕಾಶ್. ಅಲ್ಲ, ಯಾಣಕ್ಕೆ ಬಂದಿದ್ದೀವಿ. ನಮ್ಮ ಟೀಮ್ ಪ್ಲ್ಯಾನರ್ ಇನ್ನೂ ಅಂಗಿ ಹಾಕೊಂಡಿಲ್ಲ.
ಇಲ್ಲ, ಅಂಗಿ ಹಾಕೊಂಡಿಲ್ಲ, ಅಳಗಾಡ್ಕೋತ.
ಅಳಗಾಡ್ಕೋತ ಬರ್ಲಾಕತ್ತಾನ. ನಮ್ಮ jumping star Siddu, Usain Bolt versus Usain Bolt ಬಂದಕ್ಕೆನ ಕೈ ಮಾಡತ್ತ. ಏನಾದ್ರು ಹೇಳಕ್ಕೆ ಇಷ್ಟಪಡ್ತಾನೆ ಸಿದ್ದಪ್ಪ?
ಏನಿಲ್ಲ.
ಏನಿಲ್ಲ.
Hi friends.
ಹಾಂ.
ಕೆಲಸ.
ಮುಂದೆ.
ಗೋಯಿಂಗ್ ಟು ಯಾಣ.
ಸಾಕ ಜಾಗರಣ. ಯಾಣ ನೋಡಕ್ ಮಾತ್ರ ಎರಡು ಅಕ್ಷರ, ಆದ್ರೆ ಹೆಬ್ಬದ ಮಾತ್ರ ಮೂರು ಅಕ್ಷರ ಅಲ್ಲ, ಸಾವಿರ ಅಕ್ಷರ. ಈ ಕಡೆ ಹೋಗಿ ಮತ್ತೆ ಅಲ್ಲಿ ಹೋಗ್ಬೇಕು ಅಲ್ಲಿ.
ಎಂದಿತ್ತು ಹಂಗೆ.
ಹಾಂ.
ಸುನ್ಯಾ ತಕೋ.
ಇಲ್ಲೆಲ್ಲ ನಾವಂತರೂ ಒಂದು ಹೈರಾಣಾಗಿ, ನಮ್ಕಿಂತ ಹೆಚ್ಚು ನಮ್ಮ ಕಾಕ ಆಗ್ಯಾನ ಇಲ್ಲಿ.
ಕಾಕ.
ಕೈಕಾಲು ಮೇಲೆ ತಗೊಳತ್ತೀನಿ. ಹಾಂ, ಇನ್ನೂ ತೆಗಿ ಹೆಣ ಹೆಣ. ಹಾಂ, ಏನು ಯಾ ಸುನಿ ಹೊಂಟಲ್ಲ ಶಿವರಾಜ್ ಕುಮಾರ, ಇವ ಪ್ರೇಮ, ರಮೇಶ್ ಅರವಿಂದ್ ಅಲ್ಲಿ ನಿಂತು ಶೂಟಿಂಗ್ ಮಾಡಿದ್ರು. ಶಿವರಾಜ್ ಕುಮಾರ್ ಇಲ್ಲಿ ನಿಂತು ವಿಡಿಯೋ ಮಾಡತ್ತ ನಿಂಗೆ. ಹೆಣ ನೀನು ನೋಡಿ.
ಶಿವರಾಜ್ ಕುಮಾರ, ರಮೇಶ್ ಅರವಿಂದ್, ಪ್ರೇಮಿರ. ಎಲ್ಲಿ? ಇದ್ರ ಮ್ಯಾಗ ಮ್ಯಾಗ ಅಕ್ಕಿಲ್ ತಳಗ ಬೆಳಕಂದ್ಯಾ? ಹಾಂ ಹಾಂ. ಮಾಡಲೆ ಪಾಟ್ ಇಲ್ಲಿ.
ಜಲೆ ಜಲೆ.
ಎಲ್ಲ ಖಾಲಿ ಖಾಲಿ.
ಜಲೆ.
Good morning, Jog Falls.
Hi Jog ಜಲಪಾತ.
ಊಟ ಅದ ಏನ್ಲೇ? ಇದು ವಿಡಿಯೋ ಚಲೋ ಆಯ್ತು, ಇದು ವಿಡಿಯೋ.
ನಮ್ಮ ಸೋಡಾ ಸ್ಪೆಷಲ್ ಕುಡಿಲಿಕ್ಕೆ. ಯಾವ ಊರು ಸರ್ ನಿಮ್ದು?
ನಮ್ಮದು ಬಿಜಾಪುರ.
ಬಿಜಾಪುರ ಅಂತ ಬಂದಾರೆ. ನೀವು ಕೂಡ ಬನ್ನಿ ಸರ್. ಸ್ಪೆಷಲ್ ಸೋಡಾ ಮಾಡ್ಕೊಡ್ತಾ ಇದೀವಿ ಇವ್ರಿಗೆ.
ಹಾಂ. ಕುಡಿಬೇಕ್ರಿ, ಕುಡಿಬೇಕು. ಅದಕ್ಕೆಲ್ಲ ವಿಡಿಯೋ ಮಾಡೋದು. ಚಲ್ಲರ್ ಯಾವುದು ಆಟ ನಡೆಯಲ್ಲ.
ಅಂತೂ ಎಂತೂ 1 ಅವರ್ ಬೋಟಿಂಗ್ ಬಂದೀವಿ. ಬಂದೀವಣ್ಣ. ಈಗ ಏನ ಬಾ ಒಳ ಬಾ ಅಂದ್ರ ಇವ್ರು ಕಾಡ್ನೆನೂರು, ಇವ್ರು ನಾಡ್ನೆನೂರು. ಇವ ಹಾಯ್ ಬಿಟ್ಟು ಏನೂ ಮಾಡಲ್ಲ ಇವ. ಇನ್ನ ನಮ್ಮ ಪ್ಲಾನರ್ ಏನೇ ಮಾತಾಡ್ತಾನ. ಹಾಂ, ಇವ್ರು ನಮ್ಮ ಕಾಕರು, ಇವ್ರು ಮಾರಿರೋ ಸಣ್ಣ ಮಾಡ್ಬಿಟ್ರೆ ಏನೋ ಗೊತ್ತಿಲ್ಲ. ಉಪಾಧ್ಯಕ್ಷ. ಏ, ಇದು 10 ಇಂಜಿನ್ ಆಯ್ತು ಬರ್ರಿ.
ಚಲ ಯಾವ ಬೇಕಲ್ಲ.
ಕರ್ಕೊಂಡು ಹೊಂಟ್ರು.
ನೋಡ್ರಿ, ಇಲ್ಲಿ ಕಾಣ್ತವ್ರು. ಇದು ದೊಡ್ಡ ಬ್ರಿಡ್ಜ್. ಕಾಣ್ತವ್ರು. ಹಾಂ, ನೋಡ ಬರ.
ಇದು ಲಾಸ್ಟ್ ಈಗ. ಏ, ಆ ಕಡೆ ಗೊತ್ತಿ ಸಾಕು. ಅಯ್ಯೋ.
ಪ್ರಶಾ.
ತೆಳಗಿಂದ ಎದುರು ಹಾಕೊಂಡು ತೆಳಗಿಂದು. ಅಂತೂ ಇಂತೂ ಶಾರ್ಟ್ಕಟ್ ದಾರಿ ಹುಡುಕಿರಪ್ಪ. ಹೊಡಿ ಪಟ್ನೆ.
ಎಲ್ಲ ವಿಡಿಯೋ ಅಲ್ಲತ್ತ. ಎಲ್ಲಿ ವಿಡಿಯೋ ನೋಡ್ಲೆ ಮೊಬೈಲ್ನಾಗ. ಇಲ್ಲಿ ನೋಡ್ಲೆ, ಇಲ್ಲಿ ಮೊಬೈಲ್ನಾಗೆ ನೋಡಿ ಇಲ್ಲಿ.
ಇದು ಮಿಲಿಟರಿ.
ಇಲ್ಲಿ ನೋಡಿ, ಇಲ್ಲಿ ಮೊಬೈಲ್ನಾಗೆ.
ಮೊಬೈಲ್.